ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ. ಅಮ್ಮ ಎಲ್ಲಮ್ಮ.
ಆಟ ಇಲ್ಲ, ಮಂತ್ರ ಇಲ್ಲ, ಅಂತ್ರ ಇಲ್ಲ, ತಂತ್ರ ಇಲ್ಲ, ಒಂದೇ ನಿಂಬೆಹಣ್ಣು. ಹೃದಯಘಾತ ಅಂತ ಹೇಳಿದ್ರು, ಇವಾಗ ಆರಾಮದೀವಿ.
ಮದುವೆಯಾಗಿ 7 ವರ್ಷ ಆಯಿತು, ಗಂಡ ಕುಡಿತಿದ್ದ, ಮಕ್ಕಳಿರಲಿಲ್ಲ. ಎಲ್ಲ ಕಡೆ ಹೋದ್ವಿ, ಆಗಲಿಲ್ಲ. ಇಲ್ಲಿ ಬಂದಮೇಲೆ ಒಂದು ತಿಂಗ್ಳಿಗೆ ಮಗುನಾಯ್ತು. ನಮ್ಮ ಮನೆಯವ್ರು ಕುಡಿಯೋದು ಬಿಟ್ಟು.
ಎಲ್ಲ ಕಡೆ ತೋರಿಸಿದ್ದೀವಿ, ಮಾಡಿದ್ದೀವಿ, ಮಕ್ಕಳಿಗೋಸ್ಕರ ಬಂದಿರೋದು.
ಡ್ರಿಂಕ್ಸ್ ಮಾಡ್ತಿದ್ವಿ ರೀ, ಅದನ್ನು ಎಲ್ಲ ಇಲ್ಲಿ ಬರ್ದು ಬಿಟ್ಟು ಬಿಟ್ಟಿವಿ ರೀ.
ಯಾವ ಬೆಳೆ ಇಟ್ಟರು ಆಗ್ತಾ ಇರಲಿಲ್ಲ. ಇಲ್ಲಿ ಬಂದು ಅಮ್ಮನ ಕೇಳ್ಕೊಂಡು ಹೋದ್ಮೇಲೆ ಕೊತ್ತಂಬರಿ ಸೊಪ್ಪು ಇಟ್ಟಿದ್ರಿ, ರೇಟ್ ಚೆನ್ನಾಗಾಯಿತು.
ಎಲ್ಲಿಂದ ಬರ್ತಾ ಇದ್ರಿ?
ನಾವು ಧಾರವಾಡದಿಂದ ಬರ್ತಾ ಇದ್ದಾರೆ.
ನಿಮ್ಮ ಹೆಸರು ಸರ್?
ಸರ್ ಶ್ರೀಕಾಂತ್ ಕಿರೇಶ್ವರ್ ಅಂತ. ನಾವು ನವಲಗುಂದ ತಾಲೂಕು ದಾಟ್ನಾಳ್ ಅಂತ ಒಂದು ಹಳ್ಳಿ, ಚಿಕ್ಕ ಹಳ್ಳಿ. ನಮ್ಮ ಹತ್ರ ಎಲ್ಲಮ್ಮನೇ ಇದ್ದಾಳೆ ಕರೆ, ಎಲ್ಲಮ್ಮ ದೇವಿ ನಮ್ಮ ಹತ್ರನೇ ಇರೋದು. ಇದು ರೇಣುಕಾ ಎಲ್ಲಮ್ಮ ದೇವಿ ಅಂಜನಕಟ್ಟೆ ಅಂತೇಳ್ಬಿಟ್ಟು ಯೂಟ್ಯೂಬಲ್ಲಿ ನಾವು ನೋಡಿದೀವಿ. ಅದಕ್ಕೆ ಜನರು ಇಲ್ಲ ಈ ಎಲ್ಲಮ್ಮನ ಹತ್ರ ಹೋಗಿ ಬನ್ನಿರಿ, ಏನಾಗುತ್ತೆ ನೋಡೋಣ ಅಂದರು. ಅದು ಏನೋ ಒಂದು ಪರಿಹಾರ ಆಗಲಿ ಅಂತ ಇಲ್ಲಿ ದೇವಸ್ಥಾನಕ್ಕೆ ನಿನ್ನೆ ನೈಟ್ ಬಂದ್ವಿ ಇಲ್ಲಿಗೆ. ಅಲ್ಲಿಂದ ನಾವು ಇಲ್ಲೇ ನವಲಗುಂದ ತಾಲೂಕು ದಾಟ್ನಾಳ್ ಗ್ರಾಮದಿಂದ ಬಂದಿದ್ದು ಸರ್.
ನಿಮ್ಗೆ ಏನು ಅನಿಸ್ತು ಅಕ್ಕ ಈ ದೇವಸ್ಥಾನಕ್ಕೆ ಬಂದ?
ಏನೋ ಒಂದು ಪಾಸಿಟಿವ್ ಎನರ್ಜಿ ಬಂದಿದೆ ಸರ್. ಇದು ಏನೋ ಚೆನ್ನಾಗಾಗತ್ತೆ ಅಂತ ಹೇಳ್ಕೊಂಬಿಟ್ಟು ಮಕ್ಕಳಿಗೋಸ್ಕರ ಬಂದಿರೋದು. ಎಲ್ಲ ಕಡೆ ತೋರಿಸಿದ್ದೀವಿ, ಮಾಡಿದ್ದೀವಿ, ಏನೋ ಇಲ್ಲಿ ಹೇಳ್ತಾ ಇದ್ದಾರೆ ಅಮ್ಮನ ಕೃಪೆಯಿಂದ ಆದರೆ ಚೆನ್ನಾಗಿರುತ್ತೆ ಅಂತ ಒಂದು ಹೋಪ್ ಸರ್.
ಒಳ್ಳೇದಾ ಅಮ್ಮ. ನಮಸ್ತೆ.
ನಮಸ್ತೆ.
ಎಲ್ಲಿಂದ ಬರ್ತಾ ಇದ್ದೀರಿ?
ಬೆಂಗಳೂರಿಂದ.
ಬೆಂಗಳೂರು. ಅಮ್ಮ ನೀವೆಲ್ಲಿಂದ?
ನಾವು ಬಿಜಾಪುರ, Bangalore ಎರಡು ಬರ್ತೇವೆ ರೀ.
ನಿಮ್ಮ ಹೆಸರು?
ನನ್ನ ಹೆಸರು ಜ್ಯೋತಿ ಅಂತ.
ಎಲ್ಲಿಂದ?
ಬಿಜಾಪುರದಿಂದ, ಉತ್ತರ ಕರ್ನಾಟಕ.
ಉತ್ತರ ಕರ್ನಾಟಕ. ಅಮ್ಮ, ಈ ದೇವಸ್ಥಾನಕ್ಕೆ ಎಷ್ಟನೇ ಬಾರಿ ಬರ್ತಾರೆ?
ಮೊದಲೇ ಬಾರಿ ಬಂದಾಗೆ ಆಯಿತು. ಇವಾಗ ಒಂದು 3-4 ಬಾರಿ ಬಂದಿದ್ವಿ ಅಷ್ಟೇ.
ಓಕೆ, ಏನಾಯಿತು ಮೊದಲೇ ಬಾರಿ ಬಂದ?
ನನ್ಗೆ ಮದುವೆಯಾಗಿ 7 ವರ್ಷ ಆಯಿತು, ಗಂಡ ಕುಡಿತಿದ್ದ, ಮಕ್ಕಳಿರಲಿಲ್ಲ.
ಓಕೆ.
ಆಮೇಲೆ ಬಂದು ಕೇಳಿದ್ವಿ ಅಮ್ಮನ ಹತ್ರ, ಮಕ್ಕಳಾಗುತ್ತೆ ಹೋಗಮ್ಮ, ನಿಮ್ಮ ಮನೆಯವ್ರು ಕರ್ಕೊಂಬನ್ನಿ, ಕುಡಿಯೋದು ಬಿಡ್ತಾರೆ ಅಂತ ಹೇಳಿದರು.
ಓಕೆ.
ಇವಾಗ ಮಕ್ಕಳು ಮಗುನೂ ಆಯಿತು, ನಮ್ಮ ಮನೆಯವ್ರು ಕುಡಿಯೋದು ಬಿಟ್ಟರು.
ನೋಡಿ ಎಷ್ಟು ಖುಷಿಯಾಗಿ ಹೇಳ್ತಾ ಇದ್ದೀರಾ.
ಚೆನ್ನಾಗೈತೆ ಸಂಸಾರ.
ಕುಟುಂಬ ಸಂಸಾರ ಚೆನ್ನಾಗಿದೆಯಾ?
ಎಲ್ಲ ಒಂದೇ ಕುಟುಂಬ, ಎಲ್ಲ
ಚೆನ್ನಾಗಿದ್ದಾರಾ?
ಚೆನ್ನಾಗಿ
ಚೆನ್ನಾಗಿ ನೋಡ್ಕೊಳ್ತಾರಾ? ಓಕೆ. 7 ವರ್ಷ ಆದ್ಮೇಲೆ ಮಗು ಆಗಿದ್ದು.
ಎಲ್ಲ ಕಡೆ ಇಲ್ಲೇ ಬಂದ್ಮೇಲೆ ಆಗಿದ್ದು.
ಅಮ್ಮನವ್ರು ಹೇಳಿದ್ಮೇಲೆ ನಿಮ್ಗೆ ಆಗಿದ್ದು? ಒಂಥರ ಆಶ್ಚರ್ಯ ಅನ್ಸುತ್ತಲ್ಲ.
ಎಲ್ಲ ಕಡೆ ಹೋದ್ವಿ, ಆಗ್ಲಿಲ್ಲ. ಇಲ್ಲಿ ಬಂದ್ಮೇಲೆ ಒಂದು ತಿಂಗಳಿಗೆ ಆಯಿತು ಮಗು.
ಏನ್ ಅನ್ಸುತ್ತೆ ಈ ದೇವಸ್ಥಾನದ ಪವಾಡದ ಬಗ್ಗೆ? ಇಲ್ಲಿ ಬಂದ್ಮೇಲೆ ಮಗು ಆಗಿದ್ದು?
ಏನಿಲ್ಲ, ಒಳ್ಳೇದು ಅನಿಸ್ತೈತೆ. ಇಲ್ಲಿ ಬಂದ್ಮೇಲೆ ನಂದು ಅದೃಷ್ಟನೇ ಚೇಂಜ್ ಆಗ್ಬಿಟ್ಟು.
ಅದೃಷ್ಟನೇ ಚೇಂಜ್ ಆಯಿತು. ನಿಮ್ಮ ನಗು, ನಿಮ್ಮ ಖುಷಿ ಕಾಣಿಸ್ತಾ ಇದೆ, ಅದೃಷ್ಟ ಚೇಂಜ್ ಆಗಿರೋದು ನಿಮ್ಮ ಸಂತೋಷದಲ್ಲಿ.
ಅವ್ರಿಗೆ ಕರ್ಕೊಂಬಂದಿದ್ದೆ ರೀ, ಮಗ ಕುಡಿತಾನ, ಸೊಸಿ ಮಕ್ಳು ಇರಲಿಲ್ಲ ಅಂತೇಳಿ.
ಸೊಸೆಯವರು?
ಹ್ಞೂ ರೀ, ಬೇರೆದವ್ರ ಜೊತೆ ಬಂದಿದ್ದೆ ನಾನು. ಅವ್ರನ್ನ ಕರ್ಕೊಂಬಂದು ತೋರಿಸ್ಬಿಟ್ಟೆ. ಆಕಿನೇ ಬಂದ್ಲ, ಅವ್ ಬರಂಗಿಲ್ಲ ಅಂದ. ಆಕಿ ಮಕ್ಕಳಾಗಂಗಿಲ್ಲ, ನಾ ಕುಡಿದು ಬಿಡಂಗಿಲ್ಲ, ನಾನು ಒಯ್ಬೇಡ ಅಂದ.
ಒಂದು ಸತಿ ಆಕಿನ ತಂದೆ, ಮತ್ತೊಂದು ಸಲ ಅವನು ಬಂದ್ರಿ. ಇಲ್ಲಿ ಬಂದಮೇಲೆ ಅಮ್ಮರ ಹತ್ರ ಬಂದ ಕುಡಿಯೋದು ಬಿಟ್ಟು ಆಕಿಗೆ ಮಕ್ಕಳು ಐತ್ರಿ, ಎಲ್ಲ ಒಳ್ಳೇದಾಯ್ತು.
ನೋಡಿ, ಒಂಥರ ಜಾದು ಅನ್ಸುತ್ತಲ್ಲ, ಖುಷಿ ಅನ್ಸುತ್ತಾ?
ಹ್ಞೂ, ಜಾಜ. ಹ್ಞೂ.
ಓಕೆ, ನಿಮಗೆ ನೀವು ಇದು ಎಷ್ಟನೇ ಬಾರಿ ಬರ್ತಾ ಇದ್ದೀರಿ?
ಆಕಿನ ಮೊಮ್ಮಗಳು ಅದಾಳ್ರಿ.
ಎರಡು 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 ಸರಿ ಇತ್ತು ನಾವು ಬರಲು.
ಮೊಮ್ಮಗಳು. ಏನಕ್ಕೆ ಬರ್ತೀರಿ ಈ ದೇವಸ್ಥಾನಕ್ಕೆ ನೀವು?
ನನ್ಗೆ ಬರೇ ಹುಷಾರು ತಪ್ತಿತ್ತು.
ಈಗ
ಈಗ ಪರವಾಗಿಲ್ಲ.
ಯಜಮಾನ್ರೆ ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಮಾರಪ್ಪ.
ಎಲ್ಲಿಂದ ಬರ್ತಾ ಇದ್ರಿ?
ತಾಲೂಕು ಸಿರುಗುಪ್ಪ.
ಶಿರಗುಪ್ಪ.
ಹಾಂ, ಈ ಬಳ್ಳಾರಿ ಜಿಲ್ಲೆ.
ಯಾವ ಜಿಲ್ಲೆ ಬರುತ್ತೆ ಅದು? ಬಳ್ಳಾರಿ ಜಿಲ್ಲೆ.
ಹಾಂ,
ಬಳ್ಳಾರಿಯಿಂದ ಬರ್ತೀರಾ?
ಬಳ್ಳಾರಿ ಆ ಕಡೆಯಿಂದ ಸಿರುಗುಪ್ಪಲ್ಲಿಂದ ಬರ್ತಾಯಿದ್ದೀವಿ.
ಹಾಂ ಹಾಂ. ಏನು ಅಷ್ಟು ದೂರದಿಂದ ಇಲ್ಲಿಗೆ ಬರ್ತೀರಿ?
ಹೃದಯಾಘಾತ ಅಂತ ಹೇಳಿದರು.
ಹಾಂ ಹಾಂ
ಬಳ್ಳಾರ್ಯಾಗ ಓಪ್ಡ್ಯಾಗ 5 ದಿನ ಇದ್ದೆ, ಬೆಂಗಳೂರಾಗ 2 ದಿನ ಇದ್ದೆ.
ಹಾಂ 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 ಹಾಂ.
ಬೆಂಗಳೂರಾಗ ಆಟ ಆಪ್ರೇಷನ್ನು ಅದು ಅಂತ ಹೇಳಿದರು.
ಅಬ್ಬಾ ಅಬ್ಬಾ.
ಅಮ್ಮನ ಹತ್ರ ಬಂದೆ.
ಹಾಂ.
ಅದಕ್ಕೆ ನಾನು ದಿನ ಅಂತೇಳಿ ಒಂದು ನಿಂಬೆಹಣ್ಣು ಕೊಟ್ಟರು.
ಹ್ಞೂ ಹ್ಞೂ
3 ಅಮಾಸೆ ಬಾ ಅಂತ ಹೇಳಿದ್ರು. 2 ಅಮಾಸೆ ಪರಿಹಾರ ಆತಿ, 3 ಅಮಾಸೆ ನೆಮ್ಮದಿಯಿಂದ ಇದ್ದೀವಿ ನಾವು.
ಹ್ಞೂ ಹ್ಞೂ
ನಮ್ಮಿಂದ 5-6 ಮಂದಿ ಜನ ಬರ್ತಾಯಿದ್ದಾರೆ.
ಹ್ಞೂ
ಒಳ್ಳೇದು. ಒಂದೇ ನಿಂಬೆಹಣ್ಣು ಅಮ್ಮಂದು.
ಹ್ಞೂ.
ಇವತ್ತಿಗೆ ಅಮ್ಮನ ಧ್ಯಾನ ಮಾಡಿದರೆ ಅಮ್ಮನ ನಿಂಬೆಹಣ್ಣಿನಾಗ ಅಮ್ಮನ ನಿಜವಾದ ರೂಪ. ಮಾಟಿಲ್ಲ, ಮಂತ್ರ ಇಲ್ಲ, ಅಂತ್ರ ಇಲ್ಲ, ತಂತ್ರ ಇಲ್ಲ, ವಾಕ್ಯನೇ ಸಿದ್ಧಿ.
ಹಾಂ, ಬರೀ ಒಂದು ನಿಂಬೆಹಣ್ಣಿಂದ?
ಅದೇ ಒಂದೇ ನಿಂಬೆಹಣ್ಣು. ಇವಾಗ ನಾನು ಬರೋಕೆ ನೀರು ಹಾಕ್ಸ್ಕೊಂಬಕ 6 ಸಲ, ಕೇಳೋಕೆ 3 ಸಲ, 9 ಸಲ ಆತಿ.
ಹಾಂ. ಹ್ಞೂ.
3 ಅಮಾಸೆ ಬಾಪ ನೀರು ಹಾಕ್ಸ್ಕೊಂಡು ನಿನ್ನ ಪರಿಹಾರ ಆತಂತ ಹೇಳು.
ಇವಾಗ ಹೇಗಿದ್ದೀರಾ?
ಇವಾಗ ಆರಾಮದೀವಿ, ಜೀವನ ಆರಾಮೈತೆ.
ಹ್ಞೂ. ಏನು ಅನಿಸುತ್ತೆ ಅಮ್ಮನವ್ರ ಬಗ್ಗೆ?
ಅಮ್ಮನವರು ನಾವು ಬರೋಕಿಲ್ಲ ಅಂದ್ರೆ ಸಹಿತ ಆಯಮ್ಮ ಕರ್ಕೊಂತಾಳೆ. ಅವತ್ತು ರೊಕ್ಕ ಇಲ್ಲ, ಇವತ್ತು ಹೋಗೋಣ ಬೇಡ ಅಂತ ಅಂಬದ್ರ ಸತಿ ಅವತ್ತಿನ ದಿನ ರೊಕ್ಕ ಬುಕ್ಕಣದಾಗ ಇರ್ತದೆ.
ಸರ್ ನಮಸ್ತೆ.
ನಮಸ್ಕಾರ ಹೇಳಿ.
ಸರ್ ತಮ್ಮ ಹೆಸರು?
ಮುನೇಗೌಡ ಅಂತ.
ಎಲ್ಲಿಂದ ಬರ್ತಾ ಇದ್ದೀರಿ ಸರ್?
ನಾವು ನಂದಗುಡಿ ಹೋಬಳಿ ಇಟ್ಸಂದ್ರ ಗ್ರಾಮದಿಂದ ಬರ್ತಾಯಿದ್ದೀವಿ.
ಓಕೆ, ಈ ದೇವಸ್ಥಾನಕ್ಕೆ ಇದು ಎಷ್ಟನೇ ಬಾರಿ ಸರ್?
ಇದು 5ನೇ ಬಾರಿ.
ಓಕೆ, ಏನು ಸರ್ ಈ ದೇವಸ್ಥಾನದ ಮಹಿಮೆ ಕುರಿತು ಹೇಳಿ ಸರ್.
ಇಲ್ಲಿ ಯಾರ್ಯಾರೋ ಹೇಳಿದ್ರು ಈ ಥರ ಒಳ್ಳೆಯದಾಗುತ್ತೆ, ರೇಣುಕಾ ಎಲ್ಲಮ್ಮ ದೇವಸ್ಥಾನ ಚುಂಚನಕಟ್ಟೆ ಮುಂಚೆ ಆ ಕಡೆ ಇತ್ತು, ಈಗ ಈ ಕಡೆ ಮಾಡಿದ್ದಾರೆ.
ಹ್ಞೂ. ಹೌದು. ಹ್ಞೂ
ಇಲ್ಲಿಗೆ ಬಂದಮೇಲೆ ನಮಗೆ ಏನು ಬೆಳೆ ಇಟ್ಟರು ಬೆಳೆ ಸರಿಯಾಗಿ ಆಗ್ತಾಯಿರಲಿಲ್ಲ, ಬೆಳೆ ಆಗೋದು, ಬೆಲೆಯೇ ಸಿಗ್ತಾಯಿರಲಿಲ್ಲ.
ಹ್ಞೂ. ಓ ಓಕೆ.
ಇಲ್ಲಿಗೆ ಬಂದಮೇಲೆ ಏನೋ ತಾಯಿ ಅನುಗ್ರಹದಿಂದ ಎಲ್ಲ ಅಲ್ಪ ಸ್ವಲ್ಪ ಚೆನ್ನಾಗಿ ನಡೀತಾ ಇದೆ.
ಹ್ಞೂ ಹ್ಞೂ.
ಯಾವ ಬೆಳೆ ಇಟ್ಟರೂ ಆಗ್ತಾ ಇರಲಿಲ್ಲ. ಇಲ್ಲಿ ಬಂದು ಅಮ್ಮನ ಕೇಳ್ಕೊಂಡು ಹೋದ್ಮೇಲೆ ನಾನಿದ್ದೀನಿ ನಿಮ್ಮ ಹಿಂದೆ, ನೀವು ಬೆಳೆ ಇಟ್ಟಿದ್ದು ಆಗುತ್ತೆ ಸಕ್ಸಸ್ ಅಂತ ಹೇಳಿದ್ರು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದೇ ಥರ ಕೊತ್ತಂಬರಿ ಸೊಪ್ಪು ಇಟ್ಟಿದ್ರಿ, ಅದರಲ್ಲಿ ಎಲ್ಲರಿಗೂ ರೇಟ್ ಇರಲಿಲ್ಲ, ಆದರೂ ನಮ್ಗೆ ರೇಟ್ ಚೆನ್ನಾಗಾಯಿತು.
ಹ್ಞೂ ಹ್ಞೂ. ಓ.
ಮತ್ತು ಶುಂಠಿ ಇದೆ, ಈಗ ರೇಟ್ ಆಗುತ್ತೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ.
ಆದ್ದರಿಂದ ನಾವು ನಂಬಿ ಬರ್ತಾಯಿದ್ದೀರಿ.
ಯಾರನ್ನೂ
ದೇವ್ರನ್ನ ನಂಬಲ್ಲ, ಯಾರೂ ನಂಬದೇ ಇರೋ ಅಂಥವ್ರು ಹೆಂಗೆ ಈ ದೇವಸ್ಥಾನ ನಂಬುದ್ರಿ ಅಂತ ನನಗೆ.
ಅದು ಹೇಳ್ಬೇಕು ಅಂದರೆ ಅವರೇ ಅದೇ ಬುದ್ಧಿ ಕೊಟ್ಟು ನಮ್ಮನ್ನು ಇಲ್ಲಿ ಕರ್ಕೊಂಬಂದು ನಂಬೋ ಥರ ಮಾಡಿದ ತಾಯಿ.
ಹ್ಞೂ ಹ್ಞೂ ಹ್ಞೂ
2 ಅಮಾಸೆ ಆತ್ರಿ ಈಗ ಬರ್ಲಾಕತ್ತಿ ರೀ. ಮತ್ತು ಕಡಿಮೆ ಅನ್ಸೈತೆ ರೀ. ಮತ್ತು ಡ್ರಿಂಕ್ಸ್ ಮಾಡ್ತಿದ್ವಿ ರೀ, ಅದನ್ನು ಎಲ್ಲ ಇಲ್ಲಿ ಬರ್ನ ಬಿಟ್ಟು ಬಿಟ್ಟಿವಿ ರೀ.
ಹ್ಞೂ.
ಈಗೆಲ್ಲ ಒಂದಿಷ್ಟು ಕಡಿಮೆ ಅನ್ಸೈತೆ.
ಒಳ್ಳೇದಾಗ್ತಾ ಇದೆ.
ಹಾಂ, 3 ಅಮಾಸೆ.
ಆರೋಗ್ಯ ಚೆನ್ನಾಗಿದೆಯಾ ಇವಾಗ?
ಹಾಂ, ಈಗ ಕಡಿಮೆ ಅನ್ಸೈತೆ ರೀ. ಈಗ ಶಾಂತಿ ಐತ್ರಿ ಮನಸ್ಸು.
ಮನಃಶಾಂತಿ ಇದೆ.
ಹಾಂ, ಮತ್ತು ಮನ್ಯಾಗೂ ಎಲ್ಲ ಥರ ಒಂದು ಹಾಂ ಊಟ ಮಾಡ್ತೀವಿ ರೀ ಎಲ್ಲ ಥರ ರೀ.
ಊಟ ಮಾಡ್ತಾ ಇದ್ದೀರಾ? ನಿದ್ರೆ ನೀಟಾಗಿ ಮಾಡ್ತಾ ಇದ್ದೀರಾ?
ಮತ್ತು ಮನ್ಯಾಗ ಒಂದು ನಮೂನಿ ಎಲ್ಲ ಥರ ಇದನ್ನ ಇತ್ತು ರೀ.
ಖುಷಿಯಾಗಿದ್ದೀರಾ?
ಹಾಂ, ಮನ್ಯಾಗೆಲ್ಲ ಮ್ಯಾಲೆ ಖುಷಿ ಆಗೈತೆ. ಎಲ್ಲ ಮ್ಯಾಲೆ ಬರೀ ಎಣ್ಣೆ ಮ್ಯಾಲೆ ಐತ್ರಿ ಮನ್ಯಾಗ. ಹೊತ್ತು ಮುಣ್ಗನ ರೀ ಎಲ್ಲ ಮ್ಯಾಲೆ ಎಣ್ಣೆ ಜಗಳ.
ಎಲ್ಲ ಮ್ಯಾಲೆ ಸಂಪಾಗೈತೆ ರೀ ಮನ್ಯಾಗ.
ಇವಾಗ ಮೊದಲು ಜಗಳ ಆಯ್ತು.
ಹಾಂ, ಎಲ್ಲ ಮನ್ಯಾಗ ಮತ್ತೆ ಎಣ್ಣೆ ಹೊಡೆದು ಇದು ಗುಂಗಾಗನ ಜಗಳ ಚಾಲು ಆಕೈತೆ ರೀ. ಅದನ್ನ ಬಿಡಾನ ಈಗ ಮನಸ್ಸು ಅಗದಿ ಶಾಂತಿ ಐತ್ರಿ.
ಇಲ್ಲಿಗೆ ಬಂದ್ಮೇಲೆ ಎಲ್ಲ ಸರಿ ಹೋಗಿದೆ.
ಎಲ್ಲ ಬಂದ ಬಳಕ ರೀ.
ಸಮಸ್ಯೆ ಏನ್ರಿ, ಇಲ್ಲಿ ನಮ್ಗೆ ಒಂದು ಸಮಸ್ಯೆ ಇತ್ತು ರೀ. ನಮ್ಮ ತಮ್ಮಗೆ ಒಂದಿಟ್ಟು ಕುಡಿಯೋದು ಜಾಸ್ತಿ ಚಟಗಳಿತ್ತು. ನಮ್ಮ ತಮ್ಮನ ಕುಡಿಯೋದು ಬಿಡಿಸ್ಬೇಕಂತಂದು ಹೇಳಿ ಇದನ್ನು ಮಾಡಿದ್ನಿ ರೀ. ಕರ್ಕೊಂಬಂದೆ. ಅಲ್ಲಿ ಬಂದ ಮೇಲೆ ಫಸ್ಟ್ ಟೈಮ್ ಬಂದಮೇಲೆ ಆತ ಎಲ್ಲ ಕುಡಿಯೋದೆಲ್ಲ ಬಿಟ್ಟು ಚೆನ್ನಾಗದನ್ ರೀ ಈಗ. ಆರಾಮ್ ನಮ್ಗೆ ಹೇಳ್ತಾನೆ ರೀ ಈಗ ಒಳ್ಳೆ ಬುದ್ಧಿವಾದ.
ಕುಡಿಬೇಡ.
ಹಾಂ, ಅದನ್ನು ನೋಡಿದರೆ ವಾಂತಿ ಆಗುತ್ತೆ ನನಗೆ.
ಚೆನ್ನಾಗಿರ್ಬೇಕು ಅಂತ.
ಯಾರು ಕುಡ್ದಾರ ಮಕ್ಳು ಬಂದಂದ್ರೆ ವಾಂತಿ ಆಗುತ್ತೆ ನನಗೆ ಅಂತಾನೆ. ಅಷ್ಟು ಪವರ್ಫುಲ್ ಆಗಿದೆ ರೀ.
TV 12 Kannada, ಇದು ಕನ್ನಡಿಗರ ಧ್ವನಿ.